ಬೇಸಿಗೆ ಬಿಸಿಲಿಗೆ ತಣ್ಣನೆಯ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಅನಿಸ್ತದೆ. ಅದೇ ರೀತಿಯಾಗಿ ಮಳೆ ಬರ್ತಾ ಇದ್ದ ಹಾಗೆ ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಆಹಾರವನ್ನು ಸೇವಿಸಬೇಕು ಅಂತ ಅನಿಸ್ತದೆ. ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಸೂಕ್ತವಾಗುವಂತಹ ಒಂದು ರುಚಿಯಾದ ಸಾರಿನ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊವನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಂದು ಟೊಮೆಟೊವನ್ನ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಲ್ಲಿ ಒಂದು ಒಣ ಮೆಣಸು ಎರಡು ಭಾಗವಾಗಿ ಮಾಡಿ ಹಾಕೊಂಡಿದ್ದೇನೆ. ಹಾಗೆ ಎರಡು ಹಸಿಮೆಣಸನ್ನು ಹಾಕೊಳ್ತಾ ಇದ್ದೇನೆ. ಕಟ್ ಮಾಡಿರುವ ಟೊಮೆಟೊವನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಕಾಳುಮೆಣಸು ಒಂದು ಹದಿನೈದು ಇಪ್ಪತ್ತು ಕಾಳನ್ನು ಹಾಕೊಂಡಿದ್ದೇನೆ. ಒಂದು ಟೀ ಚಮಚ ಆಗುವಷ್ಟು ಬಿಳಿ ಕಾಳನ್ನು ನಾನಿಲ್ಲಿ ಬಳಸ್ತಾ ಇದ್ದೇನೆ. ನಿಮ್ಮ ಹತ್ರ ಕಪ್ಪು ಕಾಳಿದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕೊಳ್ಳಿ, ಖಾರ ಜಾಸ್ತಿ ಬೇಕಾಗ್ತದೆ. ಇದು ಖಾರ ಸ್ವಲ್ಪ ಜಾಸ್ತಿ ಇರ್ತದೆ. ನಂತರ ಒಂದು ಟೀ ಚಮಚ ಆಗುವಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಆಗುವಷ್ಟು. ನಂತರ ಬಿಡಿಸಿಟ್ಟಿರುವ ಬೆಳ್ಳುಳ್ಳಿಗಳನ್ನ ಹಾಕೊಳ್ತಾ ಇದ್ದೇನೆ. ಒಂದು ಎಂಟು ಹತ್ತು ಬೆಳ್ಳುಳ್ಳಿಯನ್ನ ಹಾಕೊಳ್ತಾ ಇದ್ದೇನೆ. ಮತ್ತೆ ಸ್ವಲ್ಪ ನಂತರ ಒಗ್ಗರಣೆಗೂ ಹಾಕೋದಿದೆ. ಎಲ್ಲವನ್ನ ನೀರನ್ನ ಸೇರಿಸದೆ ಹಾಗೆ ನುಣ್ಣಗೆ ಪೇಸ್ಟನ್ನು ಮಾಡ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನ ಬಿಸಿಗಿಟ್ಟಿದ್ದೇನೆ. ಮೊದಲಿಗೆ ಒಂದು ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೇನೆ. ನಿಮಗೆ ಎಣ್ಣೆಯಲ್ಲಿ ಬೇಕಾದ್ರೂ ಮಾಡ್ಕೊಳ್ಬಹುದು. ತುಪ್ಪದಲ್ಲಿ ಮಾಡಿದಾಗ ಸಾರಿನ ಪರಿಮಳ ತುಂಬಾನೇ ಚೆನ್ನಾಗಿ ಬರ್ತದೆ. ತುಪ್ಪ ಕರಗ್ತಾ ಇದ್ದ ಹಾಗೆ ಒಂದು ಒಣಮೆಣಸಿನ ಪೀಸು, ಜಜ್ಜಿರುವ ನಾಲ್ಕೈದು ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಳ್ತೇನೆ, ಸ್ವಲ್ಪ ಬಣ್ಣ ಬದಲಾಗುವ ತನಕ ಬಾಡಿಸ್ಕೊಳ್ತೇನೆ. ನಂತರ ಕಟ್ ಮಾಡಿರುವ ಚಿಕ್ಕದಾಗಿ ಕಟ್ ಮಾಡಿದ ಟೊಮೆಟೊ ಇದೆ ಅದಲ್ಲ, ಒಂದು ಟೊಮೆಟೊ ಇದನ್ನ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ತುಪ್ಪದಲ್ಲಿ ಟೊಮೆಟೊವನ್ನು ಸ್ವಲ್ಪ ಬಾಡಿಸ್ಕೊಂಡು ನಂತರ ಈ ರುಬ್ಬಿರುವ ಮಸಾಲೆಯನ್ನ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಈ ಮಸಾಲೆ ಹಸಿಯಾಗಿರೋದ್ರಿಂದ ನಾನು ತುಪ್ಪದಲ್ಲಿ ಒಮ್ಮೆ ಇದನ್ನ ಬಾಡಿಸ್ಕೊಳ್ತೇನೆ, ಆಗ ಹಸಿಯ ವಾಸನೆ ಹೋಗ್ತದೆ. ಹಾಗಾಗಿ ನೀರನ್ನ ಸೇರಿಸದೆ ಹಾಗೆ ರುಬ್ಕೊಳ್ಬೇಕು ಅಂತ ಹೇಳಿದ್ದು. ಆ ಬೆಳ್ಳುಳ್ಳಿಯ ಘಮ ಏನಿದೆ ಅದನ್ನೆಲ್ಲ ಒಂದ್ಸಲ ತುಪ್ಪದಲ್ಲಿ ಬಾಡಿಸಿದಾಗ ಸಾರಿನ ಪರಿಮಳ ಚೆನ್ನಾಗಿ ಬರ್ತದೆ. ಹಸಿ ಹಸಿ ಇದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಎಲ್ಲ ಚೆನ್ನಾಗಿ ಬಾಡಿದೆ, ಸ್ವಲ್ಪ ತುಪ್ಪ ಸಪ್ರೇಟ್ ಆಗ್ತಾ ಇದೆ. ಈಗ ಇದಕ್ಕೆ ನೀರನ್ನ ಹಾಕೊಳ್ತಾ ಇದ್ದೇನೆ. ನಾನಿಲ್ಲಿ ಮುಕ್ಕಾಲು ಲೀಟರ್ ಆಗುವಷ್ಟು ನೀರನ್ನ ಹಾಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ನೀರನ್ನ ಹಾಕಿ ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ನಂತರ ಮತ್ತೆ ಎಕ್ಸ್ಟ್ರಾ ನೀರನ್ನ ಹಾಕೊಳ್ತಾ ಇದ್ದೇನೆ. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನ ಹಾಕೊಳ್ತೇನೆ. ಸಾರು ಇನ್ನು ಗಟ್ಟಿಯಾಗಿ ಬೇಕು ಅಂತಿದ್ರೆ ಎರಡು ಟೊಮೆಟೊವನ್ನ ರುಬ್ಲಿಕ್ಕೆ ಹಾಕೊಳ್ಬಹುದು.
ಅಥವಾ ಇಷ್ಟೇ ಹಾಕೊಂಡ್ರು ನೀರು ನೀರಾದ ಸಾರು ರೆಡಿ ಆಗ್ತದೆ. ಬೇಳೆ ಬೇಕಾದ್ರೆ ಇದಕ್ಕೆ ಹಾಕೊಳ್ಬೋದು, ಹಾಕಬಾರ್ದು ಅಂತೇನೂ ಇಲ್ಲ. ನಾನು ಬೇಳೆಯನ್ನು ಹಾಕದೆ ಮಾಡ್ಕೊಳ್ತಾ ಇದ್ದೇನೆ. ದಿಢೀರಾಗಿ ಮಾಡುವಂತಹ ಸಾರಿದು. ನಂತರ ಅರಿಶಿನವನ್ನು ಹಾಕಿದ್ದೇನೆ, ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ರಸವನ್ನು ಹಾಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನ ಕುದಿಲಿಕ್ಕೆ ಬಿಡ್ತೇನೆ. ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿ ಬಂದ್ರೆ ರುಚಿಯಾದ ಸಾರು ರೆಡಿ ಆಗ್ತದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದಾಗ ಸಾರಿನ ಘಮ ಇನ್ನೂ ಚೆನ್ನಾಗಿ ಬರ್ತದೆ. ಎಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ಬಿಸಿ ಬಿಸಿಯಾದ ಇನ್ಸ್ಟೆಂಟ್ ಆದ bellulli saaru ರೆಡಿಯಾಗಿದೆ. ಇದನ್ನ ಹೀಗೆ ಕುಡಿಬಹುದು ಅಥವಾ ಅನ್ನದ ಜೊತೆಗೆ ಕೂಡ ಬಡಿಸ್ಬೋದು, ಎರಡು ಕೂಡ ಚೆನ್ನಾಗಾಗ್ತದೆ. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಾನೆ ಹೇಳ್ಬೋದು. ಚಳಿಗಾಲಕ್ಕೂ ತುಂಬಾನೇ ಚೆನ್ನಾಗಾಗ್ತದೆ. ಊಟದ ತಟ್ಟೆನ ರೆಡಿ ಮಾಡ್ತಾ ಇದ್ದೇನೆ. ಉಪ್ಪು, ಉಪ್ಪಿನಕಾಯಿ, ಸ್ವಲ್ಪ ಮೊಳಸೌತೆಕಾಯಿಯ ಮೊಸರು ಬಜ್ಜಿಯನ್ನ ಮಾಡಿದ್ದೇನೆ. ಹಾಗೆ ಮಾವಿನ ಹಣ್ಣಿನ ಗೊಜ್ಜು, ಮೊಸರು, ಬಿಸಿ ಬಿಸಿಯಾದ ಕೆಂಪಕ್ಕಿಯ ಅನ್ನ, ಮೇಲ್ಗಡೆಯಿಂದ ತುಪ್ಪ ಹಾಕಿ ಸಾರನ್ನ ಹಾಕಿ ಊಟ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಾಗ್ತದೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಈ ಸಾರನ್ನ ಬಾಣಂತಿಯರಿಗೂ ಕೂಡ ಕೊಡಬಹುದು. ಕಾಯಿ ಎಂತದನ್ನು ಬಳಸಲಿಲ್ಲ, ಎಣ್ಣೆಯನ್ನು ಬಳಸಿಲ್ಲ, ಹಾಗಾಗಿ ಬಾಣಂತಿ ಸಾರು ಅಂತ ಕೂಡ ಇದನ್ನ ಕರಿಬಹುದು. ಇದೇ ರೀತಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.